ದಯವಿಟ್ಟು ನಾನು ಕೈ ಮುಗಿದು ಕೇಳೋದು, ದಯವಿಟ್ಟು ನಮ್ಮ ನೋಡಿ. ಎಸ್ಪೆಷಲಿ ಕೆರೆಬೇಟೆ ಅಂದರೆ ನನ್ನ ಮ- ಮಣ್ಣಿನ ಕಥೆ ಇದು. ಶಿವಮೊಗ್ಗ ರಾಜ್ಯ ಜಿಲ್ಲೆಯಲ್ಲಿ ನಡೆಯುವಂಥ ಒಂದು ಕಥೆ ಇದು. ಇದನ್ನ ಕರ್ನಾಟಕ ರಾಜ್ಯದ ಅಂತ ಹೇಳಿ ತೋರಿಸ್ಬೇಕು ಅಂತ ನಮ್ಮ ಗುರುವರು ಹೋಗಿದ್ದಾರೆ. ತೋರಿಸಿದ್ದಾರೆ ಕೂಡ, ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಫಿಲಮ್ ನೋಡಿ, ನಮ್ಮನ್ನ ಆಶೀರ್ವಾದ ಮಾಡಿ. Thank you. ಬಾವಿ ಕಟ್ಟಲ್ಲಿ ರಾಟೆ, ಬಾವಿ ಕಟ್ಟಲ್ಲಿ ರಾಟೆ. ಇನ್ಮೇಲೆ ನಮ್ಮ ಸಣ್ಣೂರಿನ ಅಬ್ಬರ, ನಮ್ಮ ಕೆರೆಬೇಟೆ. ಸ್ಯಾಂಡಲ್ವುಡ್ ಅಲ್ಲಿ ಡಿ ಬಾಸ್ ಯಾವತ್ತಿತ್ತು ಅಬ್ಬರ ಶುರು. ಸ್ಯಾಂಡಲ್ವುಡ್ ಅಲ್ಲಿ ಡಿ ಬಾಸ್ ಯಾವತ್ತು ಶುರು ಅಬ್ಬರ. ಹಾ. ನಮ್ಮ ಹಳ್ಳಿ ಕಡೆ ಕರೀತಾರೆ ದನಕ್ಕೆ ಕರು, ನಮ್ಮ ಹಳ್ಳಿ ಕಡೆ ಕರೀತಾರೆ ದನಕ್ಕೆ ಕರು. ಇನ್ನು ಮುಂದೆ ನಮ್ಮ ಅಬ್ಬರ, ನಮ್ಮ ಅಣ್ಣ ಡೈರೆಕ್ಟರ್ ಗುರು ಸ್ಯಾಂಡಲ್ವುಡ್ ನಮ್ಮ ಅಣ್ಣ ಗುರು. ಡಾಲಿ ಧನಂಜಯ ಅಣ್ಣನ ಫಿಲಮ್ ರಾಟೆ, ಡಾಲಿ ಧನಂಜಯ ಅಣ್ಣನ ಫಿಲಮ್ ರಾಟೆ. ಇನ್ನು ಮುಂದೆ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಣ್ಣನ ಕೆರೆಬೇಟೆ. ಇನ್ನು ಮುಂದೆ ನಮ್ಮ ಅಣ್ಣನ ಕೆರೆಬೇಟೆ. ಉಗ್ರಂ ಪಿಕ್ಚರ್ ಅಲ್ಲಿ ನಮ್ಮ ಅಣ್ಣ ಮುರಳಿ ಹೇಳ್ತಾರೆ, ಈ ಮುಗೋರ್ ನಂದು. ಉಗ್ರಂ ಪಿಕ್ಚರ್ ಅಲ್ಲಿ ನಮ್ಮ ಅಣ್ಣ ಮುರಳಿ ಹೇಳ್ತಾರೆ, ಈ ಮುಗೋರ್ ನಂದು. ಇನ್ ಮುಂದೆ ನಮ್ಮ ಶಿವಮೊಗ್ಗದ ಕೆರೆಬೇಟೆಯ ಮಲೆನಾಡಿನ ಗೊಂಬೆ ನಮ್ಮ ಅಕ್ಕ ಬಿಂದು, ನಮ್ಮ ಅಕ್ಕ ಬಿಂದು. ಹಸುಗಂತಾರೆ ಕರು, ಹಸುಗಂತಾರೆ ಕರು. ಇನ್ ಮುಂದೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಇಂಡಸ್ಟ್ರಿಲಿ ನಮ್ಮ ಅಣ್ಣ ರಾಜ್ಗುರು ಅಬ್ಬರ ಶುರು, ನಮ್ಮ ಅಣ್ಣ ರಾಜ್ಗುರು ಅಬ್ಬರ ಶುರು.